ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಶಾಸಕ ಸ್ಥಾನಕ್ಕೆ umesh jadhav ರಾಜೀನಾಮೆ ಹಿನ್ನೆಲೆ ರಮೇಶ್ ಜಾರಕಿಹೊಳಿಯನ್ನ ಶಾಸಕ ನಾಗೇಂದ್ರ ಭೇಟಿಯಾಗಿದ್ದಾರೆ. ಬೆಂಗಳೂರಿನ ಸೆವೆನ್ ಮಿನಿಸ್ಟರ್ ನಿವಾಸದಲ್ಲಿ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ದಾರೆ. ಭೋಜನ ನೆಪದಲ್ಲಿ ಭೇಟಿಯಾಗಿ ಶಾಸಕರಿಬ್ಬರು ಚರ್ಚೆಯನ್ನ ನಡೆಸಿದ್ದಾರೆ. ರೆಬಲ್ ಶಾಸಕರ ಭೇಟಿ ಮತ್ತು ಮಾತುಕತೆ ತೀವ್ರ ಕುತೂಹಲಕ್ಕೆ ಕಾರಣವಾಗಿದೆ. ಈಗಾಗಲೇ ಏನು ರಾಜೀನಾಮೆಯನ್ನ ನೀಡಿರುವಂತಹ ಜಾಧವ್ ಅವರ ಹಾದಿಯನ್ನೇ ರೆಬಲ್ಸ್ ಶಾಸಕರು ತುಳಿತಾರ ಅನ್ನುವಂಥ ಕುತೂಹಲ ಇದೀಗ ಗರಿಗೆದರಿದೆ. ಸದ್ಯ ಶಾಸಕ ಸ್ಥಾನಕ್ಕೆ umesh jadhav ರಾಜೀನಾಮೆ ನೀಡಿರುವ ಹಿನ್ನೆಲೆ ರಮೇಶ್ ಜಾರಕಿಹೊಳಿ ಮತ್ತು ಶಾಸಕ ನಾಗೇಂದ್ರ ಅವರ ಭೇಟಿ ಸಾಕಷ್ಟು ಮಹತ್ವವನ್ನ ಪಡೆದುಕೊಂಡಿದೆ. ಬೆಂಗಳೂರಿನ ಸೆವೆನ್ ಮಿನಿಸ್ಟರ್ ನಿವಾಸದಲ್ಲಿ ಇವರಿಬ್ಬರು ಭೇಟಿ ಮಾಡಿ ಮಾತುಕತೆಯನ್ನ ನಡೆಸಿದ್ದಾರೆ. ಭೋಜನ ನೆಪದಲ್ಲಿ ಭೇಟಿಯಾಗಿ ಶಾಸಕರಿಬ್ಬರು ಚರ್ಚೆಯನ್ನ ನಡೆಸಿದ್ದಾರೆ. ರೆಬಲ್ಸ್ ಶಾಸಕರ ಭೇಟಿ ಮತ್ತು ಮಾತುಕತೆ ಕುತೂಹಲ ಕೆರಳಿಸಿದೆ. ಯಾಕಂತಂದ್ರೆ ಆಪರೇಷನ್ ಕಮಲ ಫೇಲ್ಯೂರ್ ಆದ ನಂತರದಲ್ಲಿ ಎಲ್ಲೋ ಒಂದ್ ಕಡೆ ರೆಬಲ್ಸ್ ಶಾಸಕರು ತಣ್ಣಗಾಗಿದ್ರು. ಅವರು ಮತ್ತೆ ಮತ್ತೆ ಇಂಥ ವಿಚಾರಕ್ಕೆ ಮುಂದಾಗೋದಿಲ್ವೇನೋ ಅನ್ನುವಂತಹ ಬೆಳವಣಿಗೆಗಳು ಗೋಚರವಾಗ್ತಾ ಇತ್ತು. ಆದ್ರೆ ಈಗ umesh jadhav ರಾಜೀನಾಮೆ ನೀಡಿರುವ ಬೆನ್ನಲ್ಲೇ ರೆಬಲ್ ಶಾಸಕರ ಮಾತುಕತೆ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಶಾಸಕ ಸ್ಥಾನಕ್ಕೆ umesh jadhav ರಾಜೀನಾಮೆಯನ್ನ ನೀಡಿದ್ದಾರೆ. ಇನ್ನು ಈ ಬೆನ್ನಲ್ಲೇ ಶಾಸಕ ನಾಗೇಂದ್ರ ಮತ್ತು ರಮೇಶ್ ಜಾರಕಿಹೊಳಿ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿರುವಂತದ್ದು ಇವರು ಕೂಡ ರೆಬಲ್ ಶಾಸಕರ ಹಾದಿಯನ್ನ ತುಳಿತಾರ ಅನ್ನುವಂತ ಕುತೂಹಲಕ್ಕೆ ಕಾರಣವಾಗಿದೆ. ಎಸ್, ರೆಬಲ್ಸ್ ಶಾಸಕರ ಭೇಟಿ ಮತ್ತು ಮಾತುಕತೆ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಅದರಲ್ಲೂ umesh jadhav ಅವರು ರಾಜೀನಾಮೆ ನೀಡಿರುವ ಬೆನ್ನಲ್ಲೇ ರಮೇಶ್ ಜಾರಕಿಹೊಳಿ ಮತ್ತು ಶಾಸಕ ನಾಗೇಂದ್ರ ಭೇಟಿ ಮಾಡಿ ಮಾತುಕತೆ ನೀಡಿರುವಂತದ್ದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಅವರ ಮುಂದಿನ ನಡೆ ಏನಾಗಿರಬಹುದು, ಯಾವ ರೀತಿಯಾದಂತಹ ಒಂದು ತೀರ್ಮಾನವನ್ನು ಅವರು ತೆಗೆದುಕೊಳ್ಳಬಹುದು ಅನ್ನುವಂಥದ್ದು. ಯಾಕಂತಂದ್ರೆ ಸದ್ಯಕ್ಕೆ ಅವರು ತಟಸ್ಥ ಸ್ಥಿತಿಯಲ್ಲಿರುವಂತೆ ಕಂಡು ಬಂದರೂ ಕೂಡ ಒಳಗೊಳಗೆ ಅವರು ಬೇರೆ ರೀತಿಯಾದಂತಹ ಪ್ರಯತ್ನಗಳನ್ನ ನಡೆಸ್ತಾ ಇದ್ದಾರಾ, ರಾಜೀನಾಮೆ ಕೊಡುವಂತಹ ತಯಾರಿಗಳಾಗ್ತಾ ಇದೆಯಾ ಅನ್ನುವಂಥದ್ದನ್ನ ಕೂಡ ಇಲ್ಲಿ ನೋಡ್ಬೇಕಾಗತ್ತೆ. ಯಾಕಂತಂದ್ರೆ ಭೋಜನ ನೆಪದಲ್ಲಿ ಇವತ್ತು ಭೇಟಿಯಾಗಿ ಇವರಿಬ್ರು ಕೂಡ ಮಾತುಕತೆಯನ್ನ ನಡೆಸಿದ್ದಾರೆ, ಚರ್ಚೆಯನ್ನ ನಡೆಸಿದ್ದಾರೆ. ಸಹಜವಾಗಿ ಇವರಿಬ್ಬರ ಭೇಟಿ ಮತ್ತು ಮಾತುಕತೆ ಕುತೂಹಲಕ್ಕೆ ಕಾರಣವಾಗಿದೆ. ಅದರಲ್ಲೂ ಶಾಸಕ umesh jadhav ರಾಜೀನಾಮೆ ನೀಡಿರುವಂತದ್ದು, ಈ ಬೆನ್ನಲ್ಲೇ ಇವರಿಬ್ಬರು ಭೇಟಿ ಮಾಡಿ ಮಾತುಕತೆಯನ್ನ ನಡೆಸಿರುವಂತದ್ದು ಕುತೂಹಲಕ್ಕೆ ಕಾರಣವಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನೇರ ಸಂಪರ್ಕದಲ್ಲಿರುವ ನಮ್ಮ ಪ್ರತಿನಿಧಿ ಪವನ್. ಪವನ್, umesh jadhav ರಾಜೀನಾಮೆ ನೀಡಿರುವಂತದ್ದು, ಅದರ ಬೆನ್ನಲ್ಲೇ ರಮೇಶ್ ಜಾರಕಿಹೊಳಿ ಮತ್ತು ಶಾಸಕ ನಾಗೇಂದ್ರ ಭೇಟಿಯಾಗಿ ಮಾತುಕತೆ ನಡೆಸಿರುವಂತದ್ದು. ಇಲ್ಲಿವರೆಗೂ ಒಂದ್ ರೀತಿ ತಟಸ್ಥ ಸ್ಥಿತಿಯಲ್ಲಿದ್ದಂತ ರೆಬಲ್ಸ್ ಶಾಸಕರು ಈಗ ಮತ್ತೆ ಆಕ್ಟಿವ್ ಆಗ್ತಿದ್ದಾರೆ. ಅಂದ್ರೆ umesh jadhav ಅವರ ಹಾದಿಯನ್ನೇ ರೆಬಲ್ ಶಾಸಕರು ಹಿಡಿಯುವಂತ ಸಾಧ್ಯತೆಗಳೇನಾದ್ರೂ ಕಂಡು ಬರ್ತಿದ್ಯಾ? ಏನಿದೆ ಡೀಟೇಲ್ಸ್ ಪವನ್?
ಲಿಖಿತ, ಖಂಡಿತ ಇವತ್ತು umesh jadhav ಅವರು ರಾಜೀನಾಮೆಯನ್ನ ಕೊಟ್ಟಿರೋ ಬೆನ್ನಲ್ಲೇ ramesh jarkiholi ಅವರನ್ನ ನಾಗೇಂದ್ರ ಅವರು ಭೇಟಿಯಾಗಿ ಚರ್ಚೆ ನಡೆಸಿರೋದು ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಯಾಕಂದ್ರೆ ರೆಬೆಲ್ ಶಾಸಕರ ಗುಂಪಿನಲ್ಲಿ ಮುಂಚೂಣಿಯಲ್ಲಿ ಇದ್ದಂಥ ಹೆಸರುಗಳೇ ramesh jarkiholi ಮತ್ತು ನಾಗೇಂದ್ರ. ಇವರಿಬ್ರು ಮೊದಲು ರಾಜೀನಾಮೆಯನ್ನು ಕೊಡ್ತಾರೆ, ಸರ್ಕಾರಕ್ಕೆ ಶಾಕ್ ಕೊಡೋರು ಇದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಮುಂದೆ ಅಧಿವೇಶನದ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಬೆಳವಣಿಗೆಗಳಾದವು. ಸಿಎಂ ಆಡಿಯೋ ಬಾಂಬ್ ಬಂತು. ಅದಾದ ನಂತರ ಆಪರೇಷನ್ ಕಮಲದ ಚಟುವಟಿಕೆಗಳು ಸದ್ಯಕ್ಕೆ ತಟಸ್ಥ ವಿರಾಮ ಕೊಟ್ಟಂತ ಬಿಜೆಪಿ ನಾಯಕರು ಮುಂದೆ ಲೋಕಸಭೆ ಚುನಾವಣೆ ಕಡೆ ಗಮನ ಕೊಟ್ಟರು. ಅದಾದ ಬಳಿಕ ಈಗ umesh jadhav ಅವರ ರಾಜೀನಾಮೆ ಬಳಿಕ ಈಗ ಇವರಿಬ್ರು ಶಾಸಕರು ಯಾಕೆ ಚರ್ಚೆಯನ್ನು ಮಾಡಿದ್ರು ಅನ್ನೋದು ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಒಂದು ಹಂತದಲ್ಲಿ ಇವರಿಬ್ರು ರಾಜೀನಾಮೆ ಕೊಡೋರ್ ಪಟ್ಟಿಲಿ ಇವರಿಬ್ಬರು ಹೆಸರು ಮುಂಚೂಣಿಯಲ್ಲಿ ಇದ್ದಂದ್ರೆ ಇಂತಹ ಕುತೂಹಲಗಳಿಗೆ ಕಾರಣ ಆಗಿದೆ. ಒಂದು ಭೋಜನದ ಒಂದು ನೆಪವನ್ನು ಇಟ್ಟುಕೊಂಡು ramesh jarkiholi ಅವರನ್ನ ಭೇಟಿ ಮಾಡಿ ನಾಗೇಂದ್ರ ಅವರು ಮಾತುಕತೆಯನ್ನು ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸದ್ಯದ ಪ್ರಸಕ್ತ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ ಅಂತ ಹೇಳಲಾಗುತ್ತೆ. ಒಂದ್ ಕಡೆ ಸಿದ್ದರಾಮಯ್ಯನವರು ಕೆಲ ದಿನಗಳ ಹಿಂದಷ್ಟೇ ಈ ಇಬ್ಬರು ಶಾಸಕರನ್ನ ಮನೆ ಕರೆಸ್ಕೊಂಡು ಮಾತನಾಡಿದ್ರು, ಮನವೊಲಿಸುವಂತ ಪ್ರಯತ್ನವನ್ನು ಕೂಡ ಮಾಡಿದ್ರು. ಒಂದ್ ಕಡೆ ಮಾಹಿತಿ, ಒಂದ್ ಕಡೆ ಕಾಂಗ್ರೆಸ್ ವಲಯದಲ್ಲಿ ಹರಿದಾಡ್ತಿರುವಂತ ಸುದ್ದಿ ನೋಡೋದಾದ್ರೆ ಇವರಿಬ್ಬರು ಶಾಸಕರಿಗೆ ಮುಂದಿನ ದಿನಗಳಲ್ಲಿ ಸಚಿವ ಸ್ಥಾನ ಕೊಡೋದು ಅಂತ ಫಿಕ್ಸ್ ಆಗಿದೆ ಅಂತ ಹೇಳಲಾಗುತ್ತೆ. ಹೀಗಾಗಿ ಇವರಿಬ್ಬರು ರೆಬೆಲ್ ಶಾಸಕರು ಒಂದ್ ಕಡೆ ಪಕ್ಷದಲ್ಲಿ ಇರ್ತಾರೆ, ಪಕ್ಷ ಬಿಡಲ್ಲ ಅಂತ ಹೇಳಲಾಗ್ತಾ ಇದ್ರು ಕೂಡ ಇವತ್ತು umesh jadhav ಅವರ ರಾಜೀನಾಮೆ ಬಳಿಕ ಇವರಿಬ್ಬರು ಚರ್ಚೆಯನ್ನ ಮಾಡಿರೋದು ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಅಂದ್ರೆ ಅವ್ರ ನಡೆ ಏನಾಗಿರುತ್ತೆ ಅಂದ್ರೆ umesh jadhav ಅವರ ನಡೆಯಿಂದ ಪ್ರೇರೇಪಿತಗೊಂಡು ಇವರಿಬ್ಬರು ಶಾಸಕರ ರಾಜೀನಾಮೆಯನ್ನು ಕೊಡ್ತಾರ ಅಥವಾ ಕಾಂಗ್ರೆಸ್ನಲ್ಲಿ ಉಳ್ಕೊಳ್ತಾರ ಅನ್ನೋದು ಸದ್ಯ ಯಕ್ಷ ಪ್ರಶ್ನೆ ಲಿಖಿತ.